ಎಲ್ಲರಿಗೂ ನಮಸ್ಕಾರ. ನಮಸ್ತೆ sir.
ನಮಸ್ಕಾರ sir, ನಮಸ್ಕಾರ.
Indian Army Coaching Centre Vijayapura. Sir, ತಮ್ಮ ಹೆಸರು ಸರ್?
ಯಾಕೂಬ್ ಶೇಖ್ ಅಂತ ಸರ್.
ಹಾಂ ಹಾಂ ಸರ್.
ಹಾಂ,
ಸರ್, ಇಲ್ಲಿ ನಮ್ಮಲ್ಲಿ ಹೆಂಗೆ ಬಂದ್ರಿ ಸರ್ ನೀವು? ಯಾವ ಥರ ಅಂದರೆ ನೀವು ಮುಂಚೆ ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರಿ, ಇಲ್ಲಿ ಹೆಂಗೆ ಇದು ಐತ್ರಿ ಸರ್ ನಿಮ್ಗೆ?
ನಾ ಒಂದು 2 ದಿವಸದಿಂದ ನಿಮ್ಗೆ ಅಬ್ಸರ್ವ್ ಮಾಡತ್ತಿದ್ದೆ ಸರ್.
ಹಾಂ ರೀ ಸರ್. ಇನ್ನೊಂದು ಸರ್.
ನೀವು ಆರ್ಮಿ ಟ್ರೈನಿಂಗ್ ಕೊಡೋದು ಎಲ್ಲ ಎಕ್ಸಸೈಸ್ ನೋಡಿ ನಾನು ಭಯಂಕರ ಜಿಮ್, ಸೈಕ್ಲಿಂಗ್, ಆಮೇಲೆ ಏರೋಬಿಕ್ ಎಲ್ಲ ಮಾಡಿ ಸಾಕಾಗಿ ವಾಕಿಂಗ್ ಬಂದೆ ಇಲ್ಲಿ.
ಹಾಂ ರೀ ಸರ್. ಹಾಂ ರೀ ಸರ್. ಏರೋಬಿಕ್ಸ್ ಸರ್. ಹಾಂ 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 ರೀ.
2 ದಿವಸ ನೋಡಿದ ನಿಮ್ಮ ವರ್ಕೌಟ್, ನೀವು ಏರೋಬಿಕ್ ನೀವು ಏನು ಮಾಡಿಸೋದು, ಆರ್ಮಿ ಎಕ್ಸಸೈಸ್ ಜಾಯ್ನ್ ಮಾಡ್ಬೇಕು ಹೇಳಿ ನಂದು ವೇಟ್ ಲಾಸ್ ಮಾಡಬೇಕಂತ ನಿಮ್ಗೆ ನಾ ಜಾಯ್ನ್ ಆದೆ ಸರ್.
ಹಾಂ ರೀ ಸರ್. ಹಾಂ ರೀ ಸರ್. Okay sir.
ನಿಮ್ದೆಲ್ಲ ಇಲ್ಲಿ ಮಾಡೋದು ನೋಡಿ ಇದು 1 ಮಂತ್ ಒಳಗೆ ಪೂರಾ ನನಗೂ ಇದು ಬಂತು ಸರ್, ಸ್ಟೆಮ್ನಾನು ಹೆಚ್ಚಾಯ್ತು.
ಹಾಂ ಹಾಂ ಸರ್. ಹಾಂ. ಈಗ ಎಷ್ಟು 2-3 ದಿನ ಆಯ್ತಲ್ಲ ಸರ್ ಜಾಯ್ನ್ ಆಗಿರಿ ಸರ್?
ಈ 3 ಡೇಸ್ ಸರ್ ನಂದು ಇವತ್ತಿಗೆ 3 ಡೇಸ್
3 days sir. ಹಾಂ ಸರ್. ಈಗ ನಮ್ಮಲ್ಲಿ ನಮ್ಮ ಅಕಾಡೆಮಿ ಬರೋಕ್ಕಿಂತ ಮುಂಚೆ ರೀ ಸರ್ ಎಷ್ಟು ವೇಟ್ ಇತ್ತು ಸರ್ ನಿಮ್ಮದು?
ಸರ್. ನಾನು 106 ವೇಟ್ ಇತ್ತು ಸರ್.
106 kg sir. Okay, ಒಂದು ತಿಂಗಳಲ್ಲಿ ನಿಮ್ಮ ವೇಟ್ ನೀವು ಚೆಕ್ ಮಾಡಿರಿ ಸರ್, ಅಲ್ಲಿ ರಿಸಲ್ಟ್ ತಾನಾಗೆ ಗೊತ್ತಾಗ್ತದೆ ಸರ್ ನಿಮಗೆ ರೀ.
ಅದೇ ಸರ್, ಅದೇ ಹೋಪ್ ಇಟ್ಕೊಂಡು ಬಂದೀನಿ ಸರ್ ನಿಮ್ಮಾಗ.
ಹಾಂ ಸರ್. ನಮ್ಮ ಬಿಜಾಪುರ ಮಂದಿಗೆ ಇಲ್ಲಿ ವೇಟ್ ಲಾಸ್ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು ಇಲ್ಲಿ?
ವೇಟ್ ಲಾಸ್ ಮಾಡೋದಿದ್ರೆ ಬರೀ ಡೈಟ್ ಇಂಪಾರ್ಟೆಂಟ್ ಇಲ್ಲ, ಎಕ್ಸಸೈಸು ಬೇಕು.
ಹಾಂ ಸರ್. ಹಾಂ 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 ಸರ್.
ಡೈಟು ಬೇಕಾದ್ರೆ ಇಲ್ಲೇ ಮಾಡೋ ಎಕ್ಸಸೈಸ್ ಸ್ಟೆಮ್ನಾನು ಹೆಚ್ಚಾಗ್ತದೆ, ಫಾಸ್ಟ್ ಇಳಿತದ ಹೊಟ್ಟಿ, ವೇಟ್ ಲಾಸ್ ಭಾಳ ಫಾಸ್ಟ್ ಆಗ್ಬಿಡ್ತದೆ.
ಹಾಂ, ಫಾಸ್ಟ್ ಸರ್. ಹಾಂ ಹಾಂ.
ಮನುಷ್ಯ ಎಕ್ದಮ್ ಇದು ಇರ್ತಾನೆ, ಚುಸ್ತ್ ಇರ್ತಾನೆ,
ಬಾಡಿಯಲ್ಲಿ ಸ್ಟ್ರೆಂತ್ ಹೆಂಗೆ ಇನ್ಕ್ರೀಸ್ ಆಗ್ತೈತೆ ಏನು ಸರ್, ಹೆಂಗೆ ರೀ ಸರ್ ಡೆವಲಪ್ಮೆಂಟ್ ರೀ?
ಭಾಳ ಇನ್ಕ್ರೀಸ್ ಆಗ್ತದೆ ಬಾಡಿಯಲ್ಲಿ ಪೂರ ಸ್ಟೆಮ್ನ.
ಹಾಂ ಸರ್. ಈಗ ನಮ್ಮಲ್ಲಿ ಬಿಜಾಪುರ ಮಂದಿರ ಸರ್, ಇಲ್ಲಿ ಎಷ್ಟೋ ಜನ ವಾಕ್ ಮಾಡಿ ಹೋಗ್ತಿರ್ತಾರೆ ಸರ್. ವೇಟ್ ಲಾಸ್ ಮಾಡ್ಬೇಕಂತ ಅವ್ರಿಗೂ ಒಂದು ಇದು ಇರ್ತದೆ ಸರ್. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ನಾ ಅವ್ರಿಗೆ ನೋಡಕತ್ತ ಒಂದು 15-20 ವರ್ಷ ಐತಿ ಹಳಿ ಮಂದಿ, ಅವ್ರು ಎಷ್ಟು ಹೊಟ್ಟಿ ಅಷ್ಟೇ ಅದ, ವೇಟ್ ಲಾಸ್ ಆಗಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ
ಅದು ನೋಡಿ ನಾನು ಮೊದ್ಲು ಬಂದು ನೋಡಿ ನೋಡಿ ಹಾಗೆ ಡಿಪ್ರೆಷನ್ ಆಗ್ಬಿಡ್ತಿದ್ದೆ.
ಹಾಂ ಹಾಂ ಸರ್.
ಆಮೇಲೆ ಇದು ನೀವು ಹೊಸದು ನೋಡಿ ಇಲ್ಲಿ ಇವತ್ತು ಎಲ್ಲ ಇದೇ ಮಾಡ್ಬೇಕಂತ ನಾನು ಜಾಯ್ನ್ ಆಗೀನಿ.
ಹಾಂ ಹಾಂ ಸರ್.
ಭಾಳ ಇದು ಅದ. ನಾನು ಒಂದು ಟೈಮ್ 2002 ಅಲ್ಲಿ ಮಿಸ್ಟರ್ ಬಿಜಾಪುರ್ ಬಾಡಿ ಬಿಲ್ಡಿಂಗ್ ಮಾಡ್ತಿದ್ದೆ, ಬಾಡಿ ಬಿಲ್ಡಿಂಗ್ ಮಾಡ್ತಿದ್ದೆ.
ಬಾಡಿ ಬಿಲ್ಡಿಂಗ್ ಸರ್ ಮೊದಲು ರೀ 2002ರಾಗ ರೀ ಸರ್. ಹಾಂ ಹಾಂ ಸರ್.
ಈಗೆಲ್ಲ ಬಿಟ್ಟು 15 years 20 years gap ಆಗಿ ಈಗೆಲ್ಲ ಫ್ಯಾಟ್ ಆಗಿದೆ.
20 ಇಯರ್ಸ್ ಗ್ಯಾಪ್ ಆಯ್ತು ರೀ ಸರ್. ಹಾಂ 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 ಸರ್. ಓಕೆ, ಇವಾಗ ನಿಮಗೆ ನಮ್ಮ ಅಕಾಡೆಮಿ ಬಂದ್ಮ್ಯಾಗ ನಿಮಗೆ ಕಾನ್ಫಿಡೆಂಟ್ ಬಂದೈತಲ್ಲ ಸರ್, ವೇಟ್ ಲಾಸ್ ಆಗ್ತೀನಿ ಅಂತೇಳಿ ಸರ್?
ಫುಲ್ ಕಾನ್ಫಿಡೆನ್ಸ್ ಬಂದಿದೆ ಸರ್. ಈಗ ನೋಡಿದ್ರೆ ನಂಗೆ ನೋಡಿ ನೀವು ಎಲ್ಲ ಸರ್ ಒಂದು ತಾಸು ಒಳಗಿಲ್ಲ.
ಇಲ್ಲ sir, thank you sir.
Okay sir, ಮಾಡಿ ಸರ್, ನಿಮ್ಮ
ಮಾಡೋಣ ಸರ್ ಸಪೋರ್ಟ್. ನಿಮಗಂದ್ರೂ 100% ಒಂದು ತಿಂಗಳಾಗಂತೂ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತದೆ ಸರ್.
ಮಾಡಿ ಸರ್, ರಿಸಲ್ಟ್ ಮಾಡಿ.
ಮತ್ತು ಅದ್ರ ಜೊತೆಗೆ ಈಗ ಕಂಟಿನ್ಯೂ ಮಾಡಿರಿ ಸರ್ ಫಿಸಿಕಲ್.
ಹಾಂ, ಇಲ್ಲ ಇಲ್ಲ,
ನೀವು ಒಂದು ತಿಂಗಳು ಮಾಡಿ ಬಿಟ್ರಿ ಅಂದ್ರೆ ಸರ್ ಮತ್ತೆ ಫ್ಯಾಟ್ ಬರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಸರ್.
ಈಗೇನದು ನೀವು ಒಂದ್ಸಲ ನೀವು ಮಾಡಿ ಹೊಟ್ಟೆ ಕರ್ಸಿದ್ರೆ ಅಗೇನ್ ಅದು ಬರಬಾರ್ದು.
ಹಾಂ ರೀ ಹಾಂ ರೀ ಹಾಂ ರೀ.
ನಾ ಅದು ಕಂಟಿನ್ಯೂ ಮಾಡ್ಕೋತ ಹೋಗ್ತೀನಿ.
ಕಂಟಿನ್ಯೂ ಟಚ್ ಇದ್ರಿ ಅಂದ್ರೆ ಸರ್ ಆರಾಮ ಇದು ಆಗ್ತೈತೆ ರೀ sir.
ಹೌದು ಸರ್, ಹೌದು sir.
Okay, thank you sir. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.